Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೋಡಿ, ವೇಸ್ಟ್ ಅಂತ ಬಿಸಾಕುವ ಈ ರಟ್ಟಿನ ಬಾಕ್ಸ್ಗಳನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡೋಣ. ನೋಡಿ, ಅದಕ್ಕಾಗಿ ನಾನಿಲ್ಲಿ ಎರಡು ರಟ್ಟಿನ ಬಾಕ್ಸನ್ನು ತಗೊಂಡಿದ್ದೀನಿ. ನೋಡಿ, ಈ ಬಾಕ್ಸನ್ನು ಫಸ್ಟು ನಾವು ಗಮ್ ಟೇಪ್ ಹಚ್ಚಿಬಿಟ್ಟು ಇದನ್ನು ನೀಟಾಗಿ ಒಂದು ಬಾಸ್ಕೆಟ್ ಥರ ರೆಡಿ ಮಾಡೋಣ. ನೋಡಿ, ಮೇಲ್ಗಡೆ ಇರುವಂತಹ ಈ ರಟ್ಟಿನ ಬಾಕ್ಸನ್ನ ಕ್ಯಾಪ್ ಇರುತ್ತಲ್ಲ, ಅದಕ್ಕೆ ಹೀಗೆ ಮುಚ್ಚೋಕೆ ಅಂತ ಇರುತ್ತಲ್ಲ, ಅದನ್ನು ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ನೋಡಿದರೆ ನಿಮಗೆ ನೀಟಾಗಿ ಕ್ಲಿಯರಾಗಿ ಗೊತ್ತಾಗುತ್ತೆ. ನಂತರ ನಾವೇನು ಕಟ್ ಮಾಡ್ಕೊಂಡಿದ್ವಲ್ಲ ಆ ಶೀಟನ್ನು ಈ ಬಾಕ್ಸ್ ಒಳಗಡೆ ಇಡಬೇಕು. ನೋಡಿ, ಈ ರೀತಿ ಮೇಲ್ಗಡೆ ಪಾರ್ಟನ್ನು ನಾನು ಕಟ್ ಮಾಡಿಬಿಟ್ಟು ಹೀಗೆ ಒಳಗಡೆ ಇಟ್ಟಿದ್ದೀನಿ. ನೋಡಿ, ನಂತರದಲ್ಲಿ ನೀವು ಗಮ್ ಟೇಪನ್ನು ಯೂಸ್ ಮಾಡಿಕೊಂಡು ಇದನ್ನು ಪ್ಲಾಸ್ಟರ್ ಮಾಡ್ಕೊಳ್ಳಿ. ನೋಡಿ, ಆ ಸೈಡ್ ಈ ಸೈಡ್ ಎರಡೂ ಇದೆಯಲ್ಲ, ಅದನ್ನು ನೀವು ಎರಡೂ ಕಡೆ ಹೀಗೆ ಪ್ಲಾಸ್ಟರ್ನ ಹಚ್ಚಿಬಿಟ್ಟು ಹೀಗೆ ಮಾಡಿ. ನೋಡಿ, ಎರಡು ಕಡೆ ಹೀಗೆ ಅಂಟಿಸ್ಕೊಂಡ ನಂತರ ನೀಟಾಗಿ ಅದು ರೆಡಿ ಆಯಿತು. ಈಗ ಇದನ್ನು ನಾವು ಒಂದು ಹಳೇದಾದಂತಹ ಟೀ ಶರ್ಟ್ನ ತೊಗೊಂಡ್ಬಿಟ್ಟು ಇದರ ಮೇಲ್ಗಡೆ ಹೀಗೆ ಹಾಕಿ ಅದನ್ನು ಇನ್ನೂ ಚೆನ್ನಾಗಿ ಕಾಣೋ ರೀತಿ ಮಾಡೋಣ. ನೋಡಿ, ಈ ರೀತಿ ಹಾಕಿಬಿಟ್ಟು ನೋಡಿ ನಾನು ಬಾಸ್ಕೆಟ್ನ ರೆಡಿ ಮಾಡ್ತಾಯಿದ್ದೀನಿ. ಹಳೇದಾದಂತಹ ಟೀ ಶರ್ಟ್ನ ನೀವು ಈ ರೀತಿ ಯೂಸ್ ಮಾಡ್ಕೋಬಹುದು, ಅಥವಾ ನೀವು ಬೇರೆ ಬಟ್ಟೆ ಇದ್ದರೆ ಅದನ್ನು ಕೂಡ ಅಂಟಿಸಬಹುದು, ಬಟ್ಟೆನ ಗಮ್ ಹಾಕಿಬಿಟ್ಟು, ಅಥವಾ ನೀವು ಒಂದು ದಪ್ಪ ಇರುವಂತಹ ಶೀಟನ್ನು ಕೂಡ ಅಂಟಿಸ್ಬಿಟ್ಟು ಅದನ್ನು ನೀಟಾಗಿ ಡೆಕೋರೇಟಿವ್ ಆಗಿ ಕಾಣೋ ಥರ ಮಾಡ ಮಾಡಬಹುದು. ನೋಡಿ, ಈ ರೀತಿ ನಾವು ರೆಡಿ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ ಲೆಗ್ಗಿನ್ಸ್ಗಳನ್ನು ಅಥವಾ ಬ್ಲೌಸ್ಗಳನ್ನು ಅಥವಾ ನೀವು ವೇಲ್ಗಳನ್ನು, ಬ್ಲೌಸ್ ಪೀಸ್ಗಳನ್ನು ಈ ರೀತಿ ನಾವು ಡಬ್ಬದಲ್ಲಿ ನೀವು ನೀಟಾಗಿ ಹೀಗೆ ಇಟ್ಟುಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮೆಸ್ಸಿಯಾಗಿ ಕೂಡ ಕಾಣೋದಿಲ್ಲ. ಈ ರೀತಿ ಬಾಕ್ಸ್ಗಳನ್ನು ಹೇಗಿದ್ದರೂ ನಾವು ಬೇಡ ಅಂತ ಹೇಳಿ ಬಿಸಾಕ್ತೀವಲ್ವ, ಅವುಗಳನ್ನು ಈ ರೀತಿ ಯೂಸ್ ಮಾಡ್ಕೋಬಹುದು. ನಾನೀಗ ಆಲ್ರೆಡಿ ಈ ರೀತಿ ಬಾಕ್ಸ್ಗಳನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದೀನಿ. ನೋಡಿ, ನಿಮಗೂ ಕೂಡ ಒಂದು ಐಡಿಯಾ ಬರಬಹುದು. ನೋಡಿ, ನಾನು ಒಂದು ಕಡೆ ಲೆಗ್ಗಿನ್ಸನ್ನು ಹಾಕಿಟ್ರೆ ಇನ್ನೊಂದು ಬಾಕ್ಸಲ್ಲಿ ನಾನು ಎಲ್ಲ ಬ್ಲೌಸ್ಗಳನ್ನು ಇಲ್ಲಿ ಇಟ್ಟಿದ್ದೀನಿ. ನೋಡಿ, ಬ್ಲೌಸ್ಗಳನ್ನು ಅಲ್ಲಿ ಇಲ್ಲಿ ಹುಡ್ಕೋ ಬದಲು ಈ ರೀತಿ ನೀವು ಇಟ್ಕೊಂಡ್ಬಿಟ್ರೆ ಒಂದೇ ಬಾಕ್ಸಲ್ಲಿ ಎಷ್ಟೊಂದು ಬ್ಲೌಸ್ಗಳನ್ನು ನಾವು ಇಡಬಹುದು. ನಂತರ ಇದನ್ನು ಬೀರುವಿನಲ್ಲಿ ಕೂಡ ಸೈಡಿಗೆ ಇಡಬಹುದು. ನಮಗೇನಿದು ಜಾಸ್ತಿ ಜಾಗ ಕೂಡ ಬೇಕಾಗಲ್ಲ. ನೋಡಿ, ಒಂದು ಸೈಡ್ ನಾನು ಸೀರೆಗಳನ್ನು ಇಟ್ಬಿಟ್ರೆ ಒಂದು ಸೈಡ್ ಪೂರ್ತಿ ಬ್ಯಾ ಡಬ್ಬ ಮೇಲೆ ಡಬ್ಬ ಮಾಡಿ ಈ ರೀತಿ ಇಟ್ಟಿದ್ದೀನಿ. ನೀವು ಮೇಲಿನ ಡಬ್ಬ ಬಿಟ್ಟು ಕೆಳಗಿನ ಡಬ್ಬ ತಕ್ಕೊಂಡ್ರೂ ಕೂಡ ಯಾವ ಬಟ್ಟೆ ಕೂಡ ಬೀಳೋದಿಲ್ಲ. ನೀಟಾಗಿ ನಾವು ಹೀಗೆ ತೆಕ್ಕೊಂಡ್ಬಿಡ್ಬೋದು. ನೋಡಿ, ಒಂದು ಬ್ಲೌಸ್ ಕೂಡ ಕೆಳಗಡೆ ಬೀಳ್ತಿಲ್ಲ. ಕೆಳಗಡೆ ಬೇ ಡಬ್ಬ ಬೇಕು ಅಂದರೆ ನೋಡಿ ಈ ರೀತಿ ತೆಕ್ಕೋಬಹುದು. ತುಂಬ ಚೆನ್ನಾಗಿ ನಾವು ಈ ರೀತಿನ ಯೂಸ್ ಮಾಡ್ಕೋಬಹುದು. ನಿಮಗೆಲ್ಲ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ.
ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ನೋಡಿ, ಈ ರೀತಿ ನಾವು ಒಂದು ಸೈಡ್ ಪೂರ್ತಿ ಲಗ್ಗಿನ್ಸು, ಸೀರೆಯ ಪೆಟಿಕೋಟು, ಹಾಗೆ ಬ್ಲೌಸ್ಗಳನ್ನು, ಬ್ಲೌಸ್ ಪೀಸ್ಗಳನ್ನು ಈ ರೀತಿ ಮಾಡಿ ಇಡೋದ್ರಿಂದ ಎಲ್ಲವೂ ಕೂಡ ಒಂದೇ ಕಡೆ ನೀಟಾಗಿ ಇರುತ್ತೆ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.